ಯಾವುದರೇ ಒಂದು ಹಬ್ಬ ಬಂತು, 31ನೇ ತಾರೀಕು ಡಿಸೆಂಬರ್, ಏನು ಹಬ್ಬ, ಹೊಸ ವರ್ಷ ಬರ್ತದಂತ ಕುಡ್ದೇವಿ. ಅದು ವರ್ಷ ಬಂತು, ಯಾರದಾರ ಇಲ್ಲಿ ಅಂತು ಎಲ್ಲರೂ ಕುಡುಕ್ರೆ. ನನ್ನ ನೋಡಿ ಸಂತೋಷ ಪಡ್ತಾರಂತ ಬಂದ್ರೆ ಇಲ್ಲಿ ಯಾರದಾರ? ಎಲ್ಲರೂ ತಮ್ಮೊಳಗೆ ತಾವು ಮಗ್ನಾಗ್ಯಾರ ಅಂತಾರೆ. ಯಾರಾದರೂ ಮನೆಗೆ ಬಂದ್ರೆ ಹೆಂಗ ಸ್ವಾಗತ ಮಾಡ್ತಾರೆ? ಆ ದಿವಸ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಕೈಯೊಳಗೆ ಏನಾದರೂ ಹಿಡಿದು ಬರುವವರನ್ನ ಸ್ವಾಗತಿಸ್ತಾರೆ ಸಂತೋಷವಾಗಿ. ನಾವು ಹೊಸ ವರ್ಷವನ್ನು ಸ್ವಾಗತಿಸ್ತೇವೆ ಹಿಂಗ. ಆದ್ದರಿಂದಲೇ ನಮ್ಮ ವರ್ಷಗಳು ಹಿಂಗಾಗಕತ್ಯಾವ. ಸ್ವಾಗತಿಸಬೇಕದ. ಇದು ನೋಡಿ, ಗಿಡ ಹೆಂಗ ಸ್ವಾಗತಿಸ್ತಾವ. ವಸಂತ ಬಂತು ಅಂದ್ರೆ ಚಿಗುರೊಡೆದ ಸ್ವಾಗತಿಸ್ತಾವ, ಹೂ ಬಿಟ್ಟು ಸ್ವಾಗತ ಮಾಡ್ತಾವ. ಅದು ಜಾತ್ರೆ, ಇದು ಗೊತ್ತಿರಬೇಕು ನಮಗೆ.